ಬಿಡಿ, ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ, ಅತ್ಯವ ನಂಗೂ ಶಂಕರ ಅವ್ರಿಗೆ ನಾಳೆ ನಿಶ್ಚಿತಾರ್ಥ ಫಿಕ್ಸ್ ಮಾಡಿದ್ದಾರೆ. ಸೊ ನಿಮ್ಗೆ ಏನೇ ಕೆಲಸ ಇದ್ರೇನೋ ಇವತ್ತೇ ಮುಗಿಸ್ಕೊಳ್ಳಿ.
ಲೇ ಯಾಕ್ಲಾ ಯಾಕಂಗ್ ಗರ ಬಡ್ದ್ರಂಗ್ ನಿಂತ್ಕೊಂಡಿದ್ಯಾ? ಇದ್ರಲ್ಲಿ ಆಶ್ಚರ್ಯ ಪಡೋದು ಏನೈತೆ? ಗಂಗಾ ಹೇಳ್ದಂಗೆ ನಾಳೆ ಏನು ಕ್ಯಾಮೆ ಇಟ್ಕೋಬೇಡಿ. ಕ್ಯಾಮೆ ಇದ್ರು ಅದ್ ಮುಂದಕ್ಕೆ ಹಾಕೊಳ್ಳಿ, ನಾಳೆ ಹೊಸಿ ಫ್ರೀ ಮಾಡ್ಕೊಳ್ಳಿ. ಅವನೆಲ್ಲ ಚೂರ್ಮುರಿ ಕುಡ್ದ್ಬಿಟ್ಟು ಮೋರಿನ ಮನೆ ಕಂಡವನ. ಲೇ ಕೋಳೆ, ನಾಳೆ ಒಂದಿನಾದ್ರೂ ಕುಡಿದಿರಂಗ್ ನೋಡ್ಕೊಳ್ಳ.
Gowri Shankara.